ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ತಾಳಿಕೋಟೆ ತಾಲೂಕಿನ ಕಲಕೇರಿಯ ಜನರ ಆಸೆಯಂತೆ ದೇವರ ಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ರಸ್ತೆ ಕಾಮಗಾರಿ ಭೂಮಿ ಪೂಜೆ ಸಮಾರಂಭ ಕಲಕೇರಿ ಕೆಇಬಿಯಿಂದ ಪ್ರವಾಸಿ ಮಂದಿರದವರೆಗೆ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ 2.04ರಿಂದ 3.1ವರೆಗಿನ ರಸ್ತೆ ಚಾಲನೆ ನೀಡಿದರು. ಈ ಸಮಾರಂಭದಲ್ಲಿ ಶ್ರೀ ಗುರು ಸಿದ್ದರಾಮ ಶಿವಾಚಾರ್ಯರು ಹಿರೇಮಠ, ಬಸವರಾಜ್ ಚಿಕ್ಕಮಠ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಾಜ್ ಅಹಮದ್ ಸಿರಸಗಿ, ಕಾಸಿಂ ಸಾಬ್ ನಾಯ್ಕೋಡಿ, ರಮೇಶ್ ಅಡಕಿ, ವಿಶ್ವನಾಥ್ ಸಬರತ್, ಆನಂದ್ ಅಡಕಿ, ಶಿವರಾಜ್ ದೊರೆಗಳು, ಈರಪ್ಪ ಝಳಕಿ, ಸುಧಾಕರ್ ಅಡಕಿ, ಚಂದ್ರಕಾಂತ್ ಬಡಿಗೇರ್, ರಮೇಶ್ ಹೆಂಡಿ, ಸುನೀಲ್ ಪಾಟೀಲ್, ಸಲೀಂ ನಾಯ್ಕೋಡಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಜಿಲ್ಲಾ ವರದಿಗಾರರು MB Managuli.
ನಮ್ಮ ಡಿಸೆಂಬರ್ದಾಗ ಜಾತ್ರೆ ಬರ್ತದ, ಆ ಜಾತ್ರೆಕಿನ ಪೂರ್ವದಾಗ ನೀವು ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನುವಂಥದ್ದು ಬೇಡಿಕೆ ಸಾಕಷ್ಟು ಜನ ನನಗೆ ಫೋನ್ ಮಾಡ್ತಿದ್ರು. ಅವ್ರನ್ನ ಹೇಳಿದ್ದೆ, ಡಿಸೆಂಬರ್ ಒಳಗೆ ಮಾಡ್ತೀವಿ, ಆಗ್ಯದ. ಬಟ್ ನಾವು ಬಂದು ಪೂಜಾ ಮಾಡೋದು ಕೆಲವೊಂದು ಮಳೆ ಇದು ಇರೋದ್ರಿಂದ ತಡ ಆಗ್ಯದ, ಬಂದು ಮಾಡಿಕೊಡ್ತೀವಿ ಅನ್ನೋಂಥ. ಇವತ್ತು ಸುದೈಕ ಮಾಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು, ಯಾಕಂದ್ರೆ ಡಿಸೆಂಬರ್ ಮುಂದೆ ಆ ಕಲ್ಪನೆ ಇಟ್ಕೊಂಡೇ ನಾವು ಇವತ್ತು ಪೂಜೆ ಮಾಡಿದ್ವಿ. ಆದ್ರೆ ನಿಮ್ಮೆಲ್ಲರ ಅಭಿಲಾಷೆ ಏನದ, ಅದಕ್ಕೆ ಡಿವೈಡರ್ ಆಗಬೇಕು, ಸೈಡ್ ಲೈಟ್ಗಳು ಬರಬೇಕು ಅನ್ನೋಂಥ ಅಭಿಲಾಷೆಯನ್ನು ತಾವೆಲ್ಲರೂ ವ್ಯಕ್ತಪಡಿಸಿದ್ರಿ. ಇಲ್ಲೆಲ್ಲ ಇದ್ದವರು ನನ್ನ ಆತ್ಮೀಯರು ಎಲ್ಲರೂ, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಹಿರಿಯರು ಎಲ್ಲ ಕೂಡಿದ್ರು. ಇವತ್ತಿನ ದಿವಸ ಪರಿಸ್ಥಿತಿ ಏನೈತೆ ಅನ್ನೋಂಥದ್ದು ಅದು ಶಾಸಕರಿಗೆ ಇರುವಂಥ ಗುರ್ತಿರುವಂಥ ಸಂಗತಿ. ಯಾಕಂದ್ರೆ ನಿಮ್ಮ ಅಭಿಲಾಷೆ ಅದ, ನಿಮ್ಮ ಬೇಡಿಕೆ ಅದ, ನೀವು ಕೇಳುವಂಥದ್ದು ನ್ಯಾಯಯುತವಾಗ್ಯದ. ಮೊನ್ನೆ ನಮ್ಮ ಕಾಂಬ್ಳೆಯವರು ನಮ್ಗೆ ಫೋನ್ ಮಾಡಿ ಅಸ್ಕಿ ಕಲ್ಕೇರಿ ರೋಡ್ ಬಗ್ಗೆ ಕೇಳಿದ್ರು. ಯಾಕಂದ್ರೆ ಸಾಕಷ್ಟು ರೋಡ್ಗಳು ಸಂಪೂರ್ಣವಾಗಿ ಹಾಳಾಗ್ಬಿಟ್ಟು ಈಗ ಅಸ್ಕಿ ಕಲ್ಕೇರಿ ರಸ್ತೆಗೆ ನಾನು ನಮ್ಮ ಅರುಣ್ ಕುಮಾರ್ ಅವ್ರಿಗೆ ಹೇಳಿದ್ದೆ ನಾನು, ಈಗ ತಕ್ಕ ಮಟ್ಟಿಗೆ ಗರ್ಸ್ ಹಾಕಿ ಸಾಫ್ ಮಾಡ್ರಿ, ಅದನ್ನ ಈ ಸತಿ ಇಟ್ಕೊಂಡು ರೋಡ್ ಪೂರ್ತಿ ಮಾಡಿಕೊಡುವಂಥ ಕೆಲಸ ಅಂತ. ಅದೇ ರೀತಿ ಹುಂಚಾಳ ಒಂದಾದ ರಸ್ತೆನೂ ಪೂರಾ ಕಿತ್ತು. ಯಾಕಂದ್ರೆ ಇಲ್ಲಿ ಗಿಂಜಲ್ ಬಾವಿಗೆ ಹೋಗ್ಬೇಕಂದ್ರೆ ಅದ್ರ ಮುಂದಿನ ರಸ್ತೆ ಕಿತ್ತಿತ್ತು. ಯಾಕಂದ್ರೆ ತಮಗೆ ಗೊತ್ತಿರಲಿ, ನಾನು ದಿನನಿತ್ಯ ಕ್ಷೇತ್ರದಾಗ ಓಡಾಡ್ತೀನಿ, ಎಲ್ಲ ಊರಿಗೆ ಹೋಗ್ತೀನಿ, ಎಲ್ಲ ರೋಡ್ಗಳು ಗುರ್ತ. 15 ವರ್ಷದಿಂದ ಎರಡು ಸತಿ ಸೋತ್ರು ನಿರಂತರವಾಗಿ ಅಡ್ಡಾಡಿ, ಹಿಂಗಾಗಿ ಸಾಕಷ್ಟು ಕೆಲಸಗಳು ಮಾಡಬೇಕಾಗಿತ್ತದ. ಅದಕ್ಕೆ ತಮ್ಗೆ ಗುರ್ತಿರಿ, ನೀವು ಪಂಚಾಯತಿ ಮುಂದಿನ CC ರಸ್ತೆ ಕೇಳಿದ್ದೀರಿ, ನನಗೆ 50 ಲಕ್ಷ ರೂಪಾಯಿ ಇಟ್ಟಿದ್ದೆ, ಒಳ್ಳೆ ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡಿ. ಆದರೂ ಅದು ಹೋಗಿ ದಂಡಿ ಮುಟ್ಲಿಲ್ಲ 50 ಲಕ್ಷ.
ಕುಡಿ ನೀರಿನ ಸಮಸ್ಯೆ ಐತಂದಾಗ ಅಲ್ಲಿ ಬಾವಿಯಿಂದ ಪೈಪ್ಲೈನ್ ಮಾಡಿ ಊರಿಗೆ ನೀರು ಕೊಡುವಂಥ ಕೆಲಸ ಮಾಡಿ. ಆಮ್ಯಾಗ PHCಗೆ ಶವಾಗಾರಕ್ಕೆ 10 ಲಕ್ಷ ರೂಪಾಯಿ ಕೊಟ್ಟಿದ್ರು. ಅದೇ ರೀತಿ ಅದು ಇನ್ನೂ ಮುಂದಿನ CC ಬೇಡಿಕೆ ಅದು. ಅದೇ ರೀತಿ ಸಾಕಷ್ಟು ಬೇಡಿಕೆಗಳದಾವ. ನಾನು ಮೆಮ್ರಿ ಚಲೋ ಐತಿ, ಎಲ್ಲಾನು ಹೇಳ್ಬೋದು. ಆದ್ರೆ ಇವತ್ತಿನ ಪರಿಸ್ಥಿತಿಯೊಳಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ಬರುವಂಥ ದಿನಮಾನ ಈ ಪ್ರಾಂಶೊಳಗೆ ನಾವೇನೋ ಮಾಡ್ಕೊಂಡು ಬಂದೀವಿ. ಈಗ ಅರುಣ್ ಕುಮಾರ್ ಅವ್ರಿಗೇನು ಮನವರಿಕೆ ಅದ, ನನಗೂ ಅದ. ನಾನು ನಮ್ಮ ಕಾಂಟ್ರಾಕ್ಟರ್ ಜೊತೆ ಮಾತಾಡಿ, ಅಲ್ಲಿ ಪ್ರಾಂಶೊಳಗೆ ಮಾತಾಡಿ, ಸಾಧ್ಯ ಆದ ಮಟ್ಟಿಗೆ ನಿಮ್ಮ ಅಭಿಲಾಷೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ಕೇಳೋದು ಕರೆಕ್ಟ್ ಅದ. ನಡು ಡಿವೈಡರ್ ಬರಬೇಕು, ಎರಡು ಕಡೆ ಲೈಟ್ ಬರಬೇಕು, ಶಾಲೆ ಅದಾವು. ಇದು ಊರಾಗೆ ಐತಿದ್ದಾಗೆ ಐತಿ, IB ಐತೆ ಅಂತದ್ದು. ಅದಕ್ಕೆ ಆ ನಿಟ್ಟಿನ್ಯಾಗ 99 ಹೇಳ್ಬೋದು, 1% ಹೇಳಂಗಿಲ್ಲ. ಅದಕ್ಕೆ ಬರುವಂಥ ದಿನಮಾನದಾಗ ಅದನ್ನೂ ಸಹಿತ ಮಾಡುವಂಥದ್ದು ಮಾಡ್ತೀನಿ. ಆಮ್ಯಾಗ ಯಾವುದೇ ಒಂದು ಕಾಮಗಾರಿಗಳನ್ನು ನಾ ಯಾವುದೇ ಊರಾಗ ಕೈಗೊಂಡ್ರು ಸಹಿತ ಗುಣಮಟ್ಟದ ಕಾಮಗಾರಿಗಳನ್ನು ಮಾಡಿದ್ವಿ. ತಾವೆಲ್ಲ ಕಡೆ ಕೇಳ್ಬೋದು, ನೋಡ್ಬೋದು. ಯಾಕಂದ್ರೆ ತಮ್ಮ CCನೂ ತಾವು ನೋಡ್ಬೋದು, CC ಯಾವ ಟೈಪ್ ಮಾಡ್ತೀವಿ ಅನ್ನೋಂಥದ್ದು. ಯಾವುದೇ ಒಂದು ಕಾಮಗಾರಿ ಇದ್ರೆ ಗುಣಮಟ್ಟದ್ದೇ ಮಾಡಿ. ನೀವು ಬಂದ ಮ್ಯಾಗ IB ಕಾಂಪೌಂಡನ್ನು ಮಾಡಿಸಿದ್ವಿ 20 ಲಕ್ಷ ತನಕ. ಇನ್ನೂ ಸಾಕಷ್ಟು ಕೆಲಸಗಳು. ಯಾಕಂದ್ರೆ ಬಹುದಿನಗಳ ಕಲ್ಕೇರಿ ಬೇಡಿಕೆ ಏನದ, ನಮ್ದು ಹೋಬಳಿ ಕೇಂದ್ರ ಆಗ್ಬೇಕು, ಹೌದಾ? ಆ ನಿಟ್ಟಿನ್ಯಾಗೂ ಸಹಿತ ನೀವು ಯಾರು ಪ್ರೆಷರ್ ಮಾಡ್ರಿ ಬಿಡ್ರಿ, ನನ್ನ ಡ್ಯೂಟಿ ಐತದ. ನೀವೆಲ್ಲರೂ ಕೂಡಿ ನನ್ನ ಆರಿಸಿರಿ, ನಿಮ್ಮ ಕೆಲಸ ಮಾಡೋದು ನನ್ನ ಕರ್ತವ್ಯ ತಿಳ್ಕೊಂಡು ನಾ ಏನು ಬಿಡ ಮಾಡಂಗಿಲ್ಲ. ಅದಕ್ಕೆ ಕೋಲಾರನು ಹೋಬಳಿ ಆಗ್ಬೇಕು, ಇದನ್ನು ಹೋಬಳಿ ಆಗ್ಬೇಕನ್ನೋಂಥ ನಿಟ್ಟಿನ್ಯಾಗ ಈಗಾಗಲೇ ನಾನು ಪ್ರಯತ್ನದಾಗ್ತೀನಿ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ಬೇಕಾಗ್ತದೆ. ಯಾಕಂದ್ರೆ ನಾನು ಪ್ರಚಾರ ಪ್ರಿಯ ಅಲ್ಲ, ನಿಮ್ಗೆ ಗೊತ್ತಿದೆ. ನಾ ಏನ್ರ ಭಾಳ ಪ್ರಚಾರ ತಗೊಳಕ್ ಹೋದ್ನಿ ಅಂದ್ರೆ ಮತ್ತೆ ನಾನು ಕಟ್ ಮಾಡಿ, ಯಾಕಂದ್ರೆ ನಾವು ವಿರೋಧ ಪಕ್ಷದ ಶಾಸಕರು, ಅದು ನಿಮ್ಮ ನಜರ್ನಾಗಿಲ್ಲ. ಯಾಕಂದ್ರೆ ಇಲ್ಲಿ ಮಾಡಿದ್ದು ಇಲ್ಲಿ ಮಂದಿಗೆ ಗುರ್ತಾದ್ರೆ ಸಾಕತ್ತಿನ, ಯಾವ ಊರಾಗ ಏನ್ ಕೆಲಸ ಮಾಡಿರ್ತೀನಿ ಆ ಊರವ್ರಿಗೆ ಗುರ್ತಿದ್ರೆ ಸಾಕು, ನನಗೇನು ಪಬ್ಲಿಸಿಟಿ ಬೇಡ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇರಲಿ. ಬರುವಂಥ ದಿನಮಾನ ಮೊನ್ನೆ PHC ಒಂದು ಬೋರ್ನು ಕೇಳಿದ್ರು, ನಮ್ಗೆ ನೀರಿನ ಸಮಸ್ಯೆ ಐತೆ ಅಂತ ಹೇಳಿ, ನಿಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ ಅದನ್ನು ಸಹಿತ ಮಾಡಿ ಕೊಡ್ತೀನಿ ಅಂದೀನಿ. ಯಾವ ಮಾಡ್ತೀನಿ ಅಂದೀನಿ ಮಾಡ್ತೀನಿ, ಅದಕ್ಕೇನು ಡೌಟ್ ಬೇಡ. ಈಗ ಬರುವಂಥ ದಿನಮಾನ ಯಾಕಂದ್ರೆ ಮೂಲಭೂತ ಸೌಕರ್ಯ ಅಲ್ಲಿ ಪೇಷಂಟ್ಸ್ಗಳು ಬರ್ತಾವೆ, ನೀರು ಅವಶ್ಯಕತೆ ಅದ. ಅದಕ್ಕೆ ಅಂಥವು ಯಾವ ಇಂಪಾರ್ಟೆಂಟ್ ಅದಾವು. ಯಾಕಂದ್ರೆ ನಿಮ್ಮೆಲ್ಲರೂ ಸಹಕಾರ ಪ್ರೀತಿ ಇರಲಿ ನನ್ನ ಮೇಲೆ, ನಾನು ನಿಮ್ಮ ಜೊತೆ ಇದ್ದು ನಿಮ್ಮ ಸೇವಾ ಮಾಡ್ತೀನಿ. ಯಾಕಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮ, ನಮ್ಮ ಜಳಕಿ ಸಾವ್ಕಾರ ಇರ್ಬೋದು, ಸಜ್ಜನ್ ಅವ್ರು ಇರ್ಬೋದು, ನಮ್ಮವ್ರು ನೀವೆಲ್ಲ ನಮ್ಮವರೇ ಅದೇ. ಯಾವತ್ತೂ ಏನೂ ಭೇದ ಭಾವ ಮಾಡಿಲ್ಲ. ಇವತ್ತು ಕಲ್ಕೇರಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕಾಗ್ಯದ. ನೀವು ಕೃಷಿ ಕೇಂದ್ರ ಕೇಳ್ತೀರಿ, ಯಾವಾಗ ನಾ ಬೀಜದ್ದು ಇದ್ರದ್ದು ಜೋಶಿಗೆ ಹೇಳಿ ಇಲ್ಲಿ ಮಾಡಿಸುವಂಥದ್ದು ಮಾಡಿದ್ದೆ. ಅದಕ್ಕೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದಬೇಕಾಗ್ಯದ ಆ ನಿಟ್ಟಿನ್ಯಾಗ. ಯಾಕಂದ್ರೆ ಈಗ ನೋಡ್ರಿ, ಆ ಪಾಠ ಕಟ್ಟಾಗ್ಯಾವತ್ತು ಹೇಳ್ತಾರೆ.
ಅಸ್ಕಿ.
ಹಾಂ ಸರ್.
ಜಾತ್ರೆ ಐತೆ, ಅವರು ಒಬ್ರು ಸಜ್ಜನ.
ಅಯ್ಯಪ್ಪ, ಹಿಂಗೆ ಅವ್ರಿಗೆ ಸ್ವಲ್ಪ ಒಂದೆರಡು ಮಾತಾಡ್ರಿ.
3 ಕೋಟಿ ರೂಪಾಯಿ ಇವತ್ತಿನ ರಸ್ತೆಯ ಅಡಿಗಲ್ಲು ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮಪೂಜ್ಯರು ಆದಂತಹ ಸಿದ್ದರಾಮ ದೇವರ ಪಾದಕಮಲಗಳಲ್ಲಿ ದೀರ್ಘ
ಈಗ ನೋಡ್ರಿ.
3.1ರವರೆಗೆ ಅಭಿವೃದ್ಧಿಪಡಿಸುವ ಕಾಮಗಾರಿಗಳ ಭೂಮಿ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥ ಜನಪ್ರಿಯ ಶಾಸಕ ಕೊಡಿಸ್ತೇನೆ. ಇದು 2025-26ನೇ ಸಾಲಿನಲ್ಲಿ 1354 ರಸ್ತೆ ಅಭಿವೃದ್ಧಿ ಯೋಜನೆಯಲ್ಲಿ ಒಂದು ಯೋಜನೆ ಆಗಿರ್ತದೆ. ಇದಕ್ಕೆ ಅಂದಾಜು ಮೊತ್ತ 3 ಕೋಟಿ ಆಗಿರ್ತದೆ. ಇದು ಟೋಟಲ್ 1.05 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಪಡಿಸಲು ಕಾಮಗಾರಿಯಾಗಿದ್ದು, ಈಗ ಪ್ರೆಸೆಂಟ್ ಏನು 5.5 ಮೀಟರ್ ನಮ್ಮ ರಸ್ತೆ ಹಾಳಾಗಿದ್ದಲ್ಲ, ಆ 5.5 ಮೀಟರ್ ಹಾಳಾಗಿರೋ ರಸ್ತೆಯನ್ನ 7 ಮೀಟರ್ ಅಗಲಕ್ಕೆ ರಸ್ತೆ ನಿರ್ಮಾಣ ಮಾಡತಕ್ಕ ಒಂದು ಕಾಮಗಾರಿ ಇದೆ. ಎರಡು ಕಡೆ ಬಾಕ್ಸ್ ಕಟಿಂಗ್ ಮಾಡಿಕೊಂಡು ಮುರುಮು ಮತ್ತೆ GSB ಮತ್ತೆ ವೆಟ್ಮಿಕ್ಸ್ ಅಳವಡಿಸಿ, ಮತ್ತೆ 7 ಮೀಟರ್ ಅಗಲಕ್ಕೆ WM ಹಾಕಿ, ಅದ್ರ ಮೇಲ್ಗಡೆ GLFC ಹಾಕಿ, ಮತ್ತೆ ಪೇಂಟಿಂಗ್ ಮತ್ತೆ ರಸ್ತೆ ಸುರಕ್ಷತೆಗೆ ಏನೇನು ಬೇಕು ಅವೆಲ್ಲ ಅಳವಡಿಸಿ, ಮತ್ತೆ ಇಲ್ಲೇ ನಾಲ ಇದೆ ನಮ್ದು ಊರ ಎಂಟ್ರೆನ್ಸ್ ಬಿಫೋರ್, ಆ ನಾಲದೊಂದು ಹಳೆ ಪೈಪ್ ಸ್ಟ್ರಕ್ಚರ್ ಇದೆ. ಆ ಪೈಪ್ ಸ್ಟ್ರಕ್ಚರ್ ಅನ್ನ ತೆಗೆದು ಬಾಕ್ಸ್ ಕಲ್ವರ್ಟ್, ಅಂದ್ರೆ ನೀರು ಜಾಸ್ತಿ ಬರೋದ್ರಿಂದ ಅದನ್ನ ನೀರು ಆ ನೀರಿಗೆ ನೀರಿನ ಹರಿವಿನ ತಕ್ಕಂತೆ ನಾವು ಬಾಕ್ಸ್ ಕಲ್ವರ್ಟ್ ಅಂತ ಡಿಸೈನ್ ಮಾಡಿದ್ವಿ. ಅದೊಂದು ಸ್ಟ್ರಕ್ಚರ್ ಕಾಮಗಾರಿ ನಿರ್ಮಾಣ ಮಾಡ್ತೀವಿ. ಟೋಟಲ್ ಆಗಿ ಅಲ್ಲಿ ನಮ್ದು ಏನು KEB ಹತ್ರ ಏನು ರೋಡ್ ಇದೆ, ಅಲ್ಲಿಂದ ಹಿಡ್ಕೊಂಡು ಈ ಊರು ಎಂಟ್ರೆನ್ಸ್ ವರೆಗೂ ಕೂಡ 1.05 ಕಿಲೋಮೀಟರ್ ಕಾಮಗಾರಿಯನ್ನ ಸುಸಜ್ಜಿತವಾಗಿ ಮತ್ತು ಎಸ್ಟಿಮೇಟ್ ಪ್ರಕಾರ ನಾವು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಮಾನ್ಯ ಶಾಸಕರಲ್ಲಿ ಹಾಗೂ ಊರಿನ ಪ್ರಮುಖರಲ್ಲಿ ತಿಳಿಸ್ತೀವಿ.
ಮುಂದೆ ನೋಡ್ರಿ, ಮುಂದೆ ಗುದ್ಲಿ ಹತ್ತಾಗ ಮುಂದೆ ನೋಡ್ರಿ.
ಅದು ಹೇಳೋದಿಲ್ಲ ಮತ್ತು ನನಗೆ ಸುಳ್ಳು ಹೇಳಕ್ ಬರೋದಿಲ್ಲ. ಇದು ಒಂದು ನಿಮ್ಮ ತಿಳ್ಕೊರಿ. ನೀವು ಇದ್ದಿದ್ದು ಇದ್ದಂಗೆ. ಈಗ ಏನು ಸ್ಯಾಂಕ್ಷನ್ ಆಗ್ಯದ, ಈಗ ಎಷ್ಟು ಅದ, ಅದು ವಿವರಣೆಯನ್ನು ಕೊಟ್ಟಾರ. ಬಟ್ ನಿಮ್ಮ ಅಭಿಲಾಷೆ ಅದ, ಅದಕ್ಕೆ ನಾ ಪ್ರಯತ್ನ ಮಾಡ್ತೀನಿ, ಮಾಡಂಗಿಲ್ಲ ಅಂತಿಲ್ಲ. ಆದ್ರೆ ನಿಮ್ಮೆಲ್ಲರ ಸಹಕಾರ ಇರಲಿ. ಯಾಕಂದ್ರೆ ಮೊದಲು ನೀವು ಜಾಸ್ತಿ ಒಳಗೆ ರಸ್ತೆ ಬೇಕು. ಯಾಕಂದ್ರೆ ದೊಡ್ಡದು ಇದು ಕಟ್ಸಿರ್ರಿ ನೀವು ಕಮಾನು, ಆ ಕಮಾನಕ್ಕೆ ಈ
ಈ ಕಡೆ ನೋಡ್ರಿ ಹಂಗೆ.